ವಿವಾ ನ್ಯೂಸ್ಗೆ ಸ್ವಾಗತ. ನಾನು ಮೀನಾಕ್ಷಿ ರಾಠೋಡ್. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ರಾಜಾ ವೆಂಕಪ್ಪ ನಾಯಕ್ ಅವರ ಮನೆ ಸೇರಿ 5 ಸ್ಥಳಗಳಿಗೆ ಲೋಕಾಯುಕ್ತ ಪೊಲೀಸರು ದಾಳಿ ಮಾಡಿದ್ದಾರೆ. ಡಾಕ್ಟರ್ ಆರ್.ವಿ. ನಾಯಕ್ ಅವರು ಸೇವೆ ಸಲ್ಲಿಸುತ್ತಿರುವ ಟಿಎಚ್ಒ ಕಚೇರಿ, ಅದಿತಿ ಹೋಟೆಲ್, ಪೆಟ್ರೋಲ್ ಬಂಕ್, ಖಾಸಗಿ ಆಸ್ಪತ್ರೆ ಹಾಗೂ ಸುರಪುರ, ಕಲಬುರಗಿ ನಿವಾಸಗಳು ಸೇರಿ ಹಲವು ಕಡೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಲೋಕಾಯುಕ್ತರ ದಾಳಿ ವೇಳೆ ಸುರಪುರ ನಗರದ ಮನೆಯಲ್ಲೇ ಇದ್ದ ಡಾಕ್ಟರ್ ಆರ್.ವಿ. ನಾಯಕ್ ಅಂದಾಜು ಸ್ಥಿರ ಆಸ್ತಿಗಳ ಮೌಲ್ಯ 11 ಕೋಟಿ 50 ಲಕ್ಷ ಆಗಿದೆ ಎಂದು ಲೋಕಾಯುಕ್ತ ಪೊಲೀಸರು ಮಾಹಿತಿ ನೀಡಿದ್ದಾರೆ. 13 ಎಕರೆ ಕೃಷಿ ಭೂಮಿ ಇದ್ದು 20 ಲಕ್ಷ ಮೌಲ್ಯ ಹೊಂದಿವೆ. ಇದರ ಜೊತೆಗೆ 40 ಲಕ್ಷ ಮೌಲ್ಯದ ಒಂದು ಪೆಟ್ರೋಲ್ ಬಂಕ್, ಖಾಸಗಿ ನರ್ಸಿಂಗ್ ಹೋಮ್ 1 ಕೋಟಿ 50 ಲಕ್ಷ ಮೌಲ್ಯ, ಖಾಸಗಿ ಲಾಡ್ಜ್ ಮತ್ತು ಬಾರ್ ಮೌಲ್ಯ 5 ಕೋಟಿ 50 ಲಕ್ಷ, ಚರ ಆಸ್ತಿ 1 ಕೋಟಿ 54 ಲಕ್ಷ. ದಾಳಿ ವೇಳೆ 4,10,000 ನಗದು, 60 ಲಕ್ಷ ಮೌಲ್ಯದ ಆಭರಣಗಳು, 70 ಲಕ್ಷ ಮೌಲ್ಯದ ಕಾರು ಸೇರಿದಂತೆ ಇತರೆ 20 ಲಕ್ಷ ವಶಕ್ಕೆ ಪಡೆಯಲಾಗಿದೆ ಎಂದು ಲೋಕಾಯುಕ್ತರು ತಿಳಿಸಿದ್ದಾರೆ. 11 ನಿವೇಶನಗಳ ಮೌಲ್ಯ 45 ಲಕ್ಷ, 2 ಮನೆಗಳಿದ್ದು 3 ಕೋಟಿ ಮೌಲ್ಯ ಹೊಂದಿವೆ. ಡಾಕ್ಟರ್ ಆರ್.ವಿ. ನಾಯಕ್ ಒಟ್ಟು 9 ಕೋಟಿ 87 ಲಕ್ಷ ಆಸ್ತಿ ಹೊಂದಿದ್ದಾರೆ ಎಂದು ಲೋಕಾಯುಕ್ತರು ತಿಳಿಸಿದ್ದಾರೆ. ಆದಾಯ ಮೀರಿ ಆಸ್ತಿ ಗಳಿಕೆ ಆರೋಪ ಹಿನ್ನೆಲೆ ಯಾದಗಿರಿ ಲೋಕಾಯುಕ್ತ ಡಿವೈಎಸ್ಪಿ ಎಸ್ ಹೊಸಮನಿ, ಪಿಐಗಳಾದ ಬಾಬಾ ಸಾಹೇಬ್ ಪಾಟೀಲ್, ರಾಜಶೇಖರ್ ಹಲಗೋಡಿ, ಸಂತೋಷ್ ರಾಠೋಡ್, ಸಿದ್ದಯ್ಯ ಭೈರೋಗಿ, ಸಂಗಮೇಶ್ ಹಾಗೂ ತಂಡ ದಾಳಿ ಮಾಡಿ ಕಾರ್ಯಾಚರಣೆ ನಡೆಸಿದ್ದಾರೆ. ಮುಂದಿನ ನ್ಯೂಸ್ನೊಂದಿಗೆ ಮತ್ತೆ ಭೇಟಿಯಾಗೋಣ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ vivanews.live ಅಥವಾ vnews.co.in. ಧನ್ಯವಾದ.